ನಮಸ್ಕಾರ, welcome to JaiShiva Ayurveda. ಈ ದಿನ 1 ವರ್ಷದ ಕೆಳಗಿನ ಮಕ್ಕಳಲ್ಲಿ ನಾವು ಜೇನುತುಪ್ಪವನ್ನು ಕೊಡಬಹುದೇ ಅಥವಾ ಕೊಟ್ಟರೆ ಅಡ್ಡ ಪರಿಣಾಮಗಳು ಆಗುತ್ತವೆಯೇ ಹಾಗೂ ಇದರಿಂದ ಉಪಯೋಗಗಳು ಏನು, ಈ ಮೂರು ವಿಷಯಕ್ಕೆ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದು ಬಂದ್ಬಿಟ್ಟು, ಆಯುರ್ವೇದದ ಸಂಹಿತೆಗಳಲ್ಲಿ ನಾವು ಹುಟ್ಟಿದ ಮಗುವಿನ ತಾಯಿಯ ಎದೆಹಾಲಿನ ಮೊದಲಿಗೆ ನಾವು ಜೇನುತುಪ್ಪವನ್ನು ಕೊಡಬೇಕು ಅಂತ ಹೇಳುತ್ತೆ. ಆದರೆ ಜೇನುತುಪ್ಪ ಹಾಗೂ ತುಪ್ಪವನ್ನು ಅನ್ಈಕ್ವಲ್ ಕ್ವಾಂಟಿಟಿ, ಅಂದರೆ ಅಸಮ ಪ್ರಮಾಣ ಹಾಗೂ ಲೇಹ್ಯದ ಮುಖಾಂತರ ಕೊಡಬೇಕಾಗುತ್ತೆ ಅಂತ ಸಂಹಿತೆಗಳಲ್ಲಿ ಹೇಳುತ್ತೆ. ಹಾಗೆಯೇ ಇನ್ಫ್ಯಾಂಟ್ ಬೋಟಿಲಿಸಮ್ ಅನ್ನೋದು ಒಂದು ಕಾಯಿಲೆ. ಈ ಕಾಯಿಲೆ ಜೇನುತುಪ್ಪವನ್ನು ನಾವು ಅತಿ ಹೆಚ್ಚಾಗಿ ಕೊಡೋದ್ರಿಂದ ಈ ಕಾಯಿಲೆ ಬರ್ತದೆ. ಅದಕ್ಕೋಸ್ಕರ ನಾವು ಜೇನುತುಪ್ಪವನ್ನು ಆಯುರ್ವೇದದ ತಜ್ಞರು ಅಥವಾ ಆಯುರ್ವೇದದ ವೈದ್ಯರ ಬಳಿ ಚರ್ಚೆಯನ್ನು ನಡೆಸಿ ತದನಂತರ ಕೊಡತಕ್ಕದ್ದು. ಹಾಗೆಯೇ ಇದರಿಂದ ಉಪಯೋಗಗಳು ಏನು ಅಂದರೆ, ಇದರಿಂದ ನಮ್ಮ ಇಮ್ಯುನೋ ಮಾಡ್ಯುಲೇಟರ್ ಆಗಿ ಜೇನುತುಪ್ಪ ಕಾರ್ಯನಿರ್ವಹಿಸುತ್ತದೆ. ಹೇಗೆಂದರೆ ರೋಗ ನಿರೋಧಕ ಶಕ್ತಿಯನ್ನು ನಮ್ಮ ಮಗುವಿಗೆ ತಂದುಕೊಡ್ತದೆ. ಆಗಿರೋದ್ರಿಂದ ಜೇನುತುಪ್ಪ ಒಳ್ಳೆಯದು. ಆದರೆ ಅದರ ಪ್ರಮಾಣ ಹಾಗೂ ಸರಿಯಾದ ಸಮಯ ಮುಖ್ಯವಾಗ್ತದೆ. ಧನ್ಯವಾದಗಳು.